Very good morning childrens. ಇಂದಿನ ಒಂದು ತರಗತಿಯನ್ನು ಪ್ರಾರಂಭಿಸುವ ಮೊದಲು ಏನಪ್ಪ ಅಂತಂದರೆ, ನಾನು ಒಂದಿಷ್ಟು ವಿಷಯಗಳನ್ನು ತಮ್ಮ ಹತ್ರ ಹೇಳ್ಕೊಳ್ತೀನಿ. ಸಾಮಾನ್ಯವಾಗಿ ನಮಗೆಲ್ಲರಿಗೂ ಒಂದೊಂದು ವಿಷಯದ ಬಗ್ಗೆ ಒಂದೊಂದು ಜ್ಞಾನವನ್ನು ನಾವು ಹೊಂದಿರ್ತೀವಿ, ನಮಗೆ ನಾಲೆಜ್ ಇರ್ತದೆ. ಆ ಒಂದು ನಾಲೆಜನ್ನು ನಾವು ಮತ್ತೊಬ್ಬರಿಗೆ ಯಾವ ರೀತಿ ನಾವು ಅರ್ಥ ಆಗುವ ಹಾಗೆ ಮಾಡ್ತೀವಿ, ನಮ್ಮಲ್ಲಿರುವಂತಹ ವಿಶೇಷತೆಗಳೇನು, ನಾವು ಅದನ್ನು ಬಾಯಿ ಬಿಟ್ಟು ಹೇಳೋ ಹೇಳೋದಕ್ಕಿಂತ ಪೂರ್ವದಲ್ಲಿ ನಾವು ಅದನ್ನು ಮಾಡಿ ತೋರಿಸ್ಬೇಕು. ನಾವು ಮಾಡಿ ಒಂದು ಸಾಧನೆಯನ್ನು ಮಾಡಿ ಅಥವಾ ನಮ್ಮಿಂದ ಏನು ಪ್ರತಿಭೆ ಇದೆಯಲ್ಲ ಆ ಪ್ರತಿಭೆಯೊಳಗೆ ನಾವು ಆ ಪ್ರತಿಭೆಯೊಳಗೆ ನಾವು ಯಶಸ್ಸನ್ನು ಕಂಡು ತದನಂತರ ಅದನ್ನು ಮತ್ತೊಬ್ಬರಿಗೆ ಏನು ಮಾಡಬೇಕು ಅಂದ್ರೆ ಮನ ಮುಟ್ಟುವಂತೆ ಹೇಳಬೇಕು, ಹೌದಾ? ಹಾಗೆಯೇ ಜಗತ್ತಿನಲ್ಲಿರುವಂತಹ ಎಲ್ಲ ವಸ್ತುಗಳಲ್ಲಿ ಎಲ್ಲ ರೀತಿ ವಸ್ತುಗಳು, ಪ್ರಾಣಿಗಳಾಗಿರಬಹುದು, ಮರಗಿಡಗಳಾಗಿರಬಹುದು, ಕಲ್ಲುಗಳಾಗಿರಬಹುದು. ಕಲ್ಲಿಂದ ಉಪಯೋಗ ಅದ ನಮಗೆ, ಪ್ರಾಣಿಗಳಿಂದ ನಮಗೆ ಉಪಯೋಗ ಅದ, ಗಿಡದಿಂದ ನಮಗೆ ಭಾಳ ಅಂದ್ರೆ ಭಾಳ ಉಪಯೋಗ ಅದ. ಯಾಕಂದ್ರೆ ನಾವು ಬದುಕಿದ್ದೆ ಗಿಡ ಗಿಡದಿಂದಲ್ಲ. ನಮಗೆ ಉಸಿರಾಡೋಕ್ಕೆ ಎಲ್ಲಿಂದ ಸಿಗ್ತದ? ಆಮ್ಲಜನಕ, ಆಕ್ಸಿಜನ್. ಆಮ್ಲಜನಕವನ್ನು ಇಂಗ್ಲೀಷ್ನಲ್ಲಿ ಆಕ್ಸಿಜನ್ ಅಂತ ಕರೀತಾರೆ. ಅದು ನಮ್ಗೆ ಎಲ್ಲಿಂದ ಸಿಗ್ತದ? ಮರ ಗಿಡಗಳಿಂದ ಸಿಗ್ತದ. ಕಲ್ಲಿಂದ ಮನೆ ಕಟ್ಕೋತೀವಿ. ನಮಗೆ ಏನು ಬೇಕು ನಾವು ನಮಗೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಅದನ್ನು ಕಲ್ಲನ್ನು ನಾವು ಉಪಯೋಗ ಮಾಡ್ತೀವಿ. ಪ್ರಾಣಿಗಳನ್ನು ನಮ್ಮ ಅನುಕೂಲ ತಕ್ಕಂಗೆ ನಾವು ಅದನ್ನು ಬಳಸ್ಕೊಳ್ತೀವಿ ಪ್ರತಿಯೊಂದೂ. ಹಾಗೆಯೇ ಪರಿಸರದಲ್ಲಿ ಸುತ್ತಮುತ್ತಲು ಸಿಗುವಂತಹ ಅನೇಕ ತರಕಾರಿಗಳನ್ನು ನಾವು ತಿಂತೀವಿ, ಸೇವಿಸ್ತೀವಿ. ಕೆಲವೊಂದಿಷ್ಟು ತರಕಾರಿಗಳು ನಮಗೆ ಇಷ್ಟ ಆಗಂಗಿಲ್ಲ ಅಂಥೇಳಿ ಮುಖ ಸಿಂಡ್ರಿಸ್ತೀವಿ, ಮುಖ ಕಿವುಚ್ತೀವಿ. ಆದರೆ ಎಲ್ಲ ಆಹಾರದಲ್ಲಿ, ಎಲ್ಲ ತರಕಾರಿಗಳಲ್ಲಿ ಒಂದಲ್ಲ ಒಂದು ರೀತಿಯ ವಿಟಮಿನ್ ಇರ್ತದೆ. ದೇಹಕ್ಕೆ, ಆರೋಗ್ಯಕ್ಕೆ ತುಂಬ ಉಪಯುಕ್ತಕಾರಿಯಾಗಿರುವಂತಹ ಒಂದು ಆಹಾರ ಪದಾರ್ಥ ಯಾವುದು ಅಂದ್ರೆ ಹಸಿ ತರಕಾರಿಗಳನ್ನು ಸೇವಿಸುವುದರಿಂದ, ನೆನೆಸಿದ ಕಾಳುಗಳನ್ನು ಅವುಗಳನ್ನು ಮೊಳಕೆ ಬಂದ ಮೇಲೆ ತಿನ್ನುವುದರಿಂದ ನಮ್ಮ ದೇಹಕ್ಕೆ ಬೇಕಾಗುವಂತಹ ಶಕ್ತಿ, ವಿಟಮಿನ್, ಪ್ರೋಟೀನ್ ಎಲ್ಲ ಸಿಗ್ತದೆ. ನಾವು ಲವಲವಿಕೆಯಿಂದ, ಕಾಂತಿಯಿಂದ ಚಾರ್ಮಿಂಗ್ ಆಗಿರಬೇಕು ಅಂತಂದ್ರೆ ಪ್ರತಿದಿನ ನಮ್ಮ ಊಟದೊಳಗೆ ಒಂದಲ್ಲ ಒಂದು ರೀತಿಯೊಳಗೆ ಹಸಿ ತರಕಾರಿ ಇರಬೇಕು. ಉದಾಹರಣೆ, ಮೆಂತ್ಯ ಪಲ್ಯ ಆಗಿರಬಹುದು, ಅಥವಾ ಸೌತೆಕಾಯಿ ಆಗಿರಬಹುದು, ಅಥವಾ ಮೂಲಂಗಿ ಆಗಿರಬಹುದು. ಒಂದಲ್ಲ ಒಂದು ರೀತಿಯೊಳಗೆ ನಾವು ಹಸಿ ಸ ತರಕಾರಿನ ಸೇವಿಸಬೇಕು. ಅದನ್ನು ಸಲಾಡ್ ಅಂತ ಮಾಡ್ಕೊಂಡು ತಿನ್ನಬೇಕು. ಅದರಿಂದ ನಮ್ಗೆ ಎಷ್ಟೊಂದು ಉಪಯೋಗಗಳದಾವೆ. ಹಾಗಲಕಾಯಿ ತಿನ್ನೋದ್ರಿಂದ ಎಷ್ಟೊಂದು ರೋಗಗಳು ಹೋಗ್ತಾವು. ನಂತರ ಕುಂಬಳಕಾಯಿ ತಿನ್ನೋದ್ರಿಂದ ಎಷ್ಟೊಂದು ರೋಗಗಳು ಹೋಗ್ತಾವು. ಮೂಲಂಗಿ ತಿನ್ನೋದ್ರಿಂದ ಏನು ಪ್ರಯೋಜನ ಅದ? ಮ ಅಡುಗೆ ಕೊತ್ತಂಬರಿ ಹಾಕ್ತೀವಿ, ಈರುಳ್ಳಿ ಹಾಕ್ತೀವಿ, ಟೊಮೆಟೊ ಬಳಸ್ತೀವಿ. ಯಾಕಂತಂದ್ರೆ ಆ ಒಂದು ತರಕಾರಿ ಒಳಗೆ ಒಂದಲ್ಲ ಒಂದು ಔಷಧೀಯ ಗುಣ ಇರ್ತದೆ. ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ಅತ್ಯುತ್ತಮವಾಗಿರುವಂಥ ಪರಿಣಾಮ ಬೀರ್ತದೆ. ಇವತ್ತಿನ ಒಂದು ತರಗತಿಯೊಳಗೆ ಏನಪ್ಪ ಅಂತಂದ್ರೆ ತರಕಾರಿಗಳ ಮೇಳ ಅಂಥೇಳಿ ಒಂದು ಪಾಠವನ್ನು ಮಾಡ್ತಿದ್ದೀನಿ. ಈ ತರಕಾರಿಗಳ ಮೇಳ ಅಂತಂದ್ರೆ ಏನು? ತರಕಾರಿಗಳ ಮೇಳ ಆರಂಭ ಆಗಿರ್ತದೆ. ಆ ತರಕಾರಿಗಳು ಏನಪ್ಪ ಅಂತಂದ್ರೆ ತಮ್ಮ ತಮ್ಮಲ್ಲಿರುವಂತಹ ಒಂದು ಪ್ರತಿಭೆಯನ್ನು, ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಜನರಿಗೆ ಯಾವ ರೀತಿ ಮನ ಮುಟ್ಟುವಂತೆ ಹೇಳ್ತಾವು, ಅದರಿಂದ ಏನು ಪ್ರಯೋಜನ ಅದ. ಕೆಲವೊಂದಿಷ್ಟು ನಾವು ಅವಾಯ್ಡ್ ಮಾಡ್ತೀವಿ ಆಹಾರಗಳನ್ನು, ತಿನ್ ತಿನ್ನಕ್ಕೆ ಇಷ್ಟಪಡೋಂಗಿಲ್ಲ. ಮೂಲಂಗಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಸಬ್ಬಸ್ಗೆ ಆಗಿರಬಹುದು, ಬೇರೆ ಬೇರೆ ಪದಾರ್ಥ ನಾವು ಅವಾಯ್ಡ್ ಮಾಡ್ತೀವಿ. ಆದರೆ ಅದನ್ನ ಅವಾಯ್ಡ್ ಮಾಡೋದ್ರಿಂದ ನಮಗೇನು ಹಾನಿಕಾರ, ನಮಗೇನು ವಿಟಮಿನ್ ಸಿಗುವುದಿಲ್ಲ. ಪ್ರತಿಯೊಂದು ನಮ್ಮನ್ನು ಮುಟ್ಟುವಂತೆ ಭಾಳ ಚಂದ ಏನಪ್ಪ ಅಂತಂದ್ರೆ ತರಕಾರಿಗಳು ತಮ್ಮ ಒಂದು ಪರಿಚಯವನ್ನು ಮಾಡ್ಕೊಂಡಿದ್ದಾವೆ. ಇವತ್ತಿನ ಒಂದು ಅವಧಿಯೊಳಗೆ ನಾನು ಏನಪ್ಪ ಅಂತಂದರೆ ತರಕಾರಿಗಳ ಮೇಟ ಮೇಳ ಎಂಬ ಪಾಠವನ್ನು ಮಾದರಿ ವಾಚನ ಮತ್ತು ಅದರ ವಿವರಣೆಯನ್ನು ಮಾಡುತ್ತಿದ್ದೇನೆ. ಪುಟ ಸಂಖ್ಯೆ ಎಷ್ಟು ಅಂತಂದ್ರೆ ತೊಂಬತ್ತೈದು. ಪುಟ ಸಂಖ್ಯೆ ತೊಂಬತ್ತೈದು, ತರಕಾರಿಗಳ ಮೇಳ. ನೋಡ್ರಿ, ಪಾಠ ಹದಿನೈದು, ತರಕಾರಿಗಳ ಮೇಳ. ನಮಗೆ ತಿಳಿದಿರುವ ವಿಷಯವನ್ನು ಇತರರಿಗೆ ಮನಮುಟ್ಟುವಂತೆ ಹೇಳುವುದು ಒಂದು ಕಲೆ. ಇಲ್ಲಿ ತರಕಾರಿಗಳು ತಮ್ಮನ್ನು ಪರಿಚಯಿಸಿಕೊಳ್ಳುವ ಸಂದರ್ಭವನ್ನು ಕೊಡಲಾಗಿದೆ. ತರಕಾರಿಗಳ ಮಹತ್ವ ಅರಿತು ಹೆಚ್ಚು ಸೇವಿಸುವ ಮೂಲಕ ನಮ್ಮ ಆರೋಗ್ಯವನ್ನು ಉತ್ತಮಪಡಿಸಿಕೊಳ್ಳಬೇಕು. ಏನಪ್ಪ ಅಂತಂದ್ರೆ ನಮಗೆ ತಿಳಿದಿರುವಂತಹ ವಿಷಯಗಳನ್ನು ಮತ್ತೊಬ್ಬರಿಗೆ ಮನಸ್ಸಿಗೆ ಮುಟ್ಟುವ ಹಾಗೆ, ಅವರಿಗೆ ಅರ್ಥ ಆಗುವ ಹಾಗೆ ಹೇಳುವುದು ಒಂದು ಕಲೆ, ಒಂದು ಪ್ರತಿಭೆ, ಒಂದು ಟ್ಯಾಲೆಂಟ್ ಅದು. ಅದೇ ರೀತಿಯೊಳಗೆ ಇಲ್ಲಿ ಏನು ಅಂತಂದರೆ ಅನೇಕ ತರಕಾರಿಗಳು ತಮ್ಮ ಪರಿಚಯವನ್ನು ಮಾಡ್ಕೊಳ್ತಿದ್ದಾವ. ಸಂದರ್ಭವನ್ನು ತ ಪರಿಚಯಗೊಳಿಸ್ ಪರಿಚಯಿಸಿಕೊಳ್ಳುವಂಥ ಸಂದರ್ಭವನ್ನು ಈ ಒಂದು ಪಾಠದಲ್ಲಿ ಕೊಡಲಾಗಿದೆ. ಅದಕ್ಕೆ ತರಕಾರಿಗಳ ಮಹತ್ವವನ್ನು ಅರಿತು ನಾವು ಏನು ಅವಾಯ್ಡ್ ಮಾಡ್ತೀವಲ್ಲ ತರಕಾರಿಗಳನ್ನು, ಏನು ಬೇಡ ಅಂತ ಬಿಡ್ತೀವಲ್ಲ, ಆ ತರಕಾರಿಗಳನ್ನು ಸೇವಿಸಿ ನಮ್ಮ ಆರೋಗ್ಯವನ್ನು ಇನ್ನೂ ಉತ್ತಮ ರೀತಿಯೊಳಗೆ ಪಡಿಸ್ಕೋಬೇಕು ಅಂಥೇಳಿ ಈ ಒಂದು ಪಾಠದ ಒಂದು ಆಶಯ. ನೋಡ್ರಿ, ಈಗ ಪಾಠದ ಒಂದು ಮಾದರಿ ವಾಚನ. ಅಂದು ಏಪ್ರಿಲ್ ಏಳು ವಿಶ್ವ ಆರೋಗ್ಯ ದಿನಾಚರಣೆ. ನೋಡ್ರಿ ವಿದ್ಯಾರ್ಥಿಗಳೇ, ನಮ್ಮ ಸಾಮಾನ್ಯವಾಗಿ ನಮಗೆ ಇದು ಜನರಲ್ ನಾಲೆಜ್ ಕ್ವಶನ್ ಏನು ಅಂತಂದ್ರೆ ವಿಶ್ವ ಆರೋಗ್ಯ ದಿನಾಚರಣೆ ಎಂದು ಆಚರಣೆ ಮಾಡ್ತೀವಿ ಅಂತಂದ್ರೆ ಏಪ್ರಿಲ್ ಏಳರಂದು ನಾವು ವಿಶ್ವ ಆರೋಗ್ಯ ದಿನಾಚರಣೆ ಅಂಥೇಳಿ ಆಚರಣೆ ಮಾಡ್ತೀವಿ.
ಅಂಗವಾಗಿ ತರಕಾರಿಗಳ ಮೇಳ ಏರ್ಪಟ್ಟಿತ್ತು. ಕಾರ್ಯಕ್ರಮದಲ್ಲಿ ತರಕಾರಿಗಳ ದಂಡೇ ಸೇರಿತ್ತು. ಎಲ್ಲಿ ನೋಡಿದರೂ ದವಸ ಧಾನ್ಯ, ಸೊಪ್ಪು ತರಕಾರಿ, ಹಣ್ಣು ಹಂಪಲ, ಔಷಧಿ ಸಸ್ಯಗಳು, ಸಾಂಬಾರು ಸಾಂಬಾರು ಪದಾರ್ಥಗಳ ಕಲರವ ತುಂಬಿತ್ತು. ಅಲಂಕೃತವಾದ ವೇದಿಕೆಯ ಮೇಲೆ ಸೊಪ್ಪು ತರಕಾರಿಗಳು ಒಂದೊಂದಾಗಿಯೇ ಬಂದು ತಮ್ಮ ತಮ್ಮ ಗುಣವಿಶೇಷತೆಗಳ ಬಗ್ಗೆ ನಿರರ್ಗಳವಾಗಿ ಮಾತನಾಡುತ್ತಿದ್ದವು ಮತ್ತು ಅವುಗಳನ್ನು ಅವುಗಳ ಮಾತುಗಳನ್ನು ಕೇಳಿ ಸಭಿಕರು ಚಪ್ಪಾಳೆ ತಟ್ಟುತ್ತಿದ್ದರು. ಮೊದಲಿಗೆ ಹೀರಿಕಾಯಿ ವೇದಿಕೆಯನ್ನು ಏರಿತು. ಈಗ ಪದಗಳ ಅರ್ಥಗಳನ್ನು ನೋಡಿ ಆಮೇಲೆ ಏನು ಮಾಡೋಣ ಅಂತಂದ್ರೆ ಇದರ ವಿವರಣೆಯನ್ನು ನೋಡೋಣ. ಮೊದಲಿಗೆ ಅಂಗವಾಗಿ ಅಂತಂದರೆ ಸಲುವಾಗಿ, ಅಂದರೆ ವಿಶ್ವ ಆರೋಗ್ಯ ದಿನಾಚರಣೆಯ ಒಂದು ನಿಮಿತ್ತ ಅಂತ ಕರೀತಾರೆ. ಆಚರಣೆಯ ಒಂದು ಅಂಗವಾಗಿ, ಸಲುವಾಗಿ ಅಂತೇಳಿ ಏನಿತ್ತು? ತರಕಾರಿಗಳ ಮೇಳ. ಮೇಳ ಅಂದರೆ ಜಾತ್ರೆ, ಅಂದರೆ ತರಕಾರಿಗಳ ಒಂದು ಜಾತ್ರೆ ಏರ್ಪಟ್ಟಿತ್ತು. ಇತ್ತು ಇದೆ ನೋಡ್ರಿ. ಇದೆ ಏನಪ್ಪ ಅಂತಂದ್ರೆ ತರಕಾರಿಗಳ ಮೇಳ. ಎದರ ಒಂದು ನೆನಪಿಗೆ ಅಂದ್ರೆ ವಿಶ್ವ ಆರೋಗ್ಯ ದಿನಾಚರಣೆ. ಅಂದ್ರೆ ಇವೆಲ್ಲ ಏನು ಅಂತಂದ್ರೆ ನಿಜವಾದ ತರಕಾರಿಗಳಲ್ಲ, ಮನುಷ್ಯರು ಆ ರೀತಿ ಏನಪ್ಪ ಅಂತಂದ್ರೆ ಅವರು ವೇಷವನ್ನು ಹಾಕಿಕೊಂಡು ಬಂದಾರ, ತರಕಾರಿಗಳ ಮಹತ್ವಗಳನ್ನು ತಿಳಿಸಾಕತ್ತಾರ ನೋಡ್ರಿ. ಕಾರ್ಯಕ್ರಮದಲ್ಲಿ ಅಂದರೆ ಫಂಕ್ಷನ್ ಅಂತ ಅರ್ಥ. ದಂಡೆ, ದಂಡೆ ಅಂದ್ರೆ ಈ ಥರ ಗುಂಪು, ಇನ್ನೂ ಭಾಳ ಜನ ಬಂದಿರೋದು, ಭಾಳ ಜನ ಸೇರೋದು. ಆ ಭಾಳ ಜನ ಸೇರೋದಕ್ಕೆ ಏನಂತಾರೆ? ದಂಡೆ ಅಥವಾ ಗುಂಪು ಅಂತಾರೆ. ದವಸ ಧಾನ್ಯ, ದವಸ ಮತ್ತು ಧಾನ್ಯಗಳು. ದವಸ ಧಾನ್ಯಗಳಂದ್ರೆ ಜೋಳ, ಏಕದಳ ಮತ್ತು ದ್ವಿದಳ ಕಾಳುಗಳು ಅಂತ ಕರಿತೀವಿ. ಏಕದಳ ಗೋಧಿ, ಜೋಳ, ಇವೆಲ್ಲ ವಟಾಣಿ, ಇವೆಲ್ಲ ಏಕದಳ. ದ್ವಿದಳ ಅಂದ್ರೆ ಶೇಂಗಾ, ಕಡಲೆ, ಇವೆಲ್ಲ ದ್ವಿದಳಗಳು. ಸೊಪ್ಪು ಅಂದರೆ ಹಸಿ ತರಕಾರಿ. ಸೊಪ್ಪು ಅಂದ್ರೆ ಹಸಿ ಪಲ್ಯ ಅಂತೀವಿ ನಾವು. ಮೆಂತ್ಯ ಪಲ್ಯ, ಹರಿ ಪಲ್ಯ, ರಾಜಗಿರಿ, ಸಬ್ಬಸಿಗೆ, ಪಾಲಕ್ಕು, ಇವೆಲ್ಲ ಏನು ಅಂತಂದರೆ ಹಸಿ ತರಕಾರಿ. ಅಂತಂದರೆ ತರಕಾರಿಗಳು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಬದ್ನೆಕಾಯಿ, ಹೀರೆಕಾಯಿ, ದೊಣ್ಣೆ ಮೆಣಸಿನ್ಕಾಯಿ, ಬೆಂಡೆಕಾಯಿ, ಬೀನ್ಸು, ಆಮೇಲೆ ಅವರಿಕಾಳು, ಇವೆಲ್ಲ ಏನು ಅಂದ್ರೆ ತರಕಾರಿಗಳು. ಹಣ್ಣು ಹಂಪಲ ಇವೆರಡು ಏನು ಅಂತಂದರೆ ವ್ಯಾಕರಣದಲ್ಲಿ ಬರುವಂಥ ವಿಶೇಷತೆ ಏನಂದರೆ ಇವೆರಡು ಜೋಡು ನುಡಿಗಳು. ಹಣ್ಣು ಅಂದರೆ ಹಣ್ಣುಗಳು, ಹಂಪಲ ಅಂದರೆ ಹಣ್ಣುಗಳು. ಅಷ್ಟೇ ಅಲ್ಲದೆ ಔಷಧಿ ಗುಣವನ್ನು ಹೊಂದಿರುವಂಥ ಸಸ್ಯಗಳು ಬಂದಿದ್ದುವು. ಯಾವುವು ಔಷಧಿಯ ಗುಣಗಳಿರುವಂಥ ಸಸ್ಯಗಳು? ಬೇವು ಔಷಧಿ ಗುಣ ಸಸ್ಯ ಇರುವಂತಹದ್ದು, ಗರಿಕೆ ಹುಲ್ಲು ಔಷಧಿಯ ಗುಣ ಇರುವಂತಹ ಒಂದು ಸಸ್ಯ, ತುಳಸಿ ಔಷಧಿಯ ಗುಣ ಇರುವಂತಹ ಸಸ್ಯ, ಅರಳಿ ವೃಕ್ಷದ ಒಂದು ಪೊಟರೆ ಗಿಡದ ಒಂದು ಭಾಗ, ಅದು ಕೂಡ ಏನಪ್ಪ ಅಂತಂದರೆ ಔಷಧಿ ಗುಣವನ್ನು ಹೊಂದಿರುವಂತಹ ಒಂದು ಸಸ್ಯ ಮರ. ಕಲರವ ಅಂತಂದ್ರೆ ಏನು? ಈ ಥರ ಒಂದಕ್ಕೊಂದೊಂದಕ್ಕೆಲ್ಲ ಸೇರಿ ಕಚ್ಚು ಕುಚ್ಚು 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 ಮಾತಾಡ್ತಾವಲ್ಲ ಆ ಥರ. ಅಲಂಕೃತವಾದ, ಅಲಂಕೃತವಾದ ಅಂತಂದ್ರೆ ತಯಾರು ಮಾಡಿದ್ದ, ಭಾಳ ನೋಡ್ಲಿಕ್ಕೆ ಅಂದ್ರೆ ಡೆಕೋರೇಷನ್ ಮಾಡಿದ್ದ. ಅಲಂಕೃತ ಅಂದ್ರೆ ಡೆಕೋರೇಷನ್. ವೇದಿಕೆ ಅಂತಂದ್ರೆ ಏನು? ಸ್ಟೇಜ್. ಒಂದೊಂದಾಗಿಯೇ, ಒಂದು ಪ್ಲಸ್ ಒಂದು ಒಂದೊಂದು ಅಂತ, ಒಂದು ಪ್ಲಸ್ ಒಂದು ಪ್ಲಸ್ ಆಗಿಯೇ ಒಂದೊಂದಾಗಿಯೇ. ಗುಣ ವಿಶೇಷತೆ ಅಂದ್ರೆ ಅವಕ್ರ ಗುಣಗಳು ಏನು, ಅವಕ್ರ ವಿಶೇಷತೆಗಳೇನು, ಸ್ಪೆಷಲ್ ಏನು ಅಂತ ಅರ್ಥ. ನಿರರ್ಗಳವಾಗಿ ಅಂದರೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗುವ ಹಾಗೆ ಏರು ಧ್ವನಿಗಳ ಏರಿಳಿತಗಳ ಮೂಲಕ ಹೇಳುವುದು, ನಿರರ್ಗಳವಾಗಿ ಮಾಡೋದು. ತದುಲ್ಕೋಂತ ನಿಂತ ನಿಂತ ಮಾಡುವುದಲ್ಲ, ಸ್ಪಷ್ಟವಾಗಿ ಓದಬೇಕು, ಸ್ಪಷ್ಟವಾಗಿ ಮಾತಾಡಬೇಕು, ಪಟ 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 ಅಂತ ಓದಬೇಕು, ಪಟ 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 ಅಂತ ಮಾತಾಡಬೇಕು. ಓದಿದ್ರೆ ಆ ಶಬ್ದಗಳು ಹಂಗೆ ನಾಲ್ಗೆ ಒಳಗೆ ಕುಣಿತಾ ಇರಬೇಕು. ಅವುಗಳ ಒಂದು ಉಚ್ಚಾರಣೆ ಕೂಡ ನಾವೇನಪ್ಪ ಅಂತಂದ್ರೆ ಯಾವುದೇ ರೀತಿ ತಪ್ಪುಗಳನ್ನು ಮಾಡಬಾರ್ದು. ಸಭಿಕರು ಅಂದರೆ ವೀಕ್ಷಕರು, ಆ ಸಭೆಯಲ್ಲಿ ಸೇರುವಂತಹ ವೀಕ್ಷಕರು. ತಟ್ಟುತ್ತಿದ್ದರು ಅಂತಂದ್ರೆ ಏನು? ಚಪ್ಪಾಳೆಯನ್ನು ಹಾಕುತ್ತಿದ್ದರು. ಮೊದಲಿಗೆ ಯಾರು ಬಂದರು? ಹೀರೆಕಾಯಿ ಬಂತು. ಹೀರೆಕಾಯಿ ಗೊತ್ತಲ್ಲ ನಿಮಗೆಲ್ಲರಿಗೂ? ಹೀರೆಕಾಯಿ ಅದು ವೇದಿಕೆಯನ್ನು ಏರ್ತು. ನೋಡ್ರಿ, ಇದರ ವಿವರಣೆಯನ್ನು ಮಾಡ್ತೀನಿ. ಅಂದು ಏನಿತ್ತು ಅಂತಂದ್ರೆ ಏಪ್ರಿಲ್ ಏಳಿತ್ತು. ಏನಪ್ಪ ಅಂತಂದ್ರೆ ವಿಶೇಷತೆ, ಅವತ್ತು ವಿಶ್ವ ಆರೋಗ್ಯ ದಿನಾಚರಣೆಯ ಒಂದು ಅಂಗವಾಗಿ ತರಕಾರಿಗಳ ಮೇಳ ಒಂದು ಜಾತ್ರೆ ಏನು ಏರ್ಪಟ್ಟಿತ್ತು. ಆ ಒಂದು ಕಾರ್ಯಕ್ರಮದೊಳಗೆ ಎಲ್ಲ ತರಕಾರಿಗಳು ಬಂದಿದ್ದು. ಎಲ್ಲಿ ನೋಡಿದರೂ ದವಸ ಧಾನ್ಯ, ಸೊಪ್ಪು, ತರಕಾರಿ, ಹಣ್ಣು, ಹಂಪ್ಲ, ಔಷಧಿ ಸಸ್ಯಗಳು, ಸಾಂಬಾರು ಪದಾರ್ಥಗಳು ಎಲ್ಲ. ಏನು ತೊಗೋಬೇಕು, ಏನು ಬಿಡಬೇಕು, ಏನು ಮಾಡಬೇಕು ನೋಡಿದ್ರೆ ಬರೀ ತರಕಾರಿಗಳು ಎಲ್ಲ ಕಡೆ. ಅಲ್ಲೇ ಏನು ನಿಮ್ಗೆ ಹಾಕುವಂಥ ಬಟ್ಟೆ ಗಿಟ್ಟಿ ಅವೆಲ್ಲ ಏನಿಲ್ಲ, ಬರೀ ತರಕಾರಿ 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 ಅವ ಇದ್ದು. ನಂತರ ಏನೇನಿತ್ತಲ್ಲಿ ಒಂದು ಸ್ಟೇಜ್ ರೆಡಿ ಮಾಡಿದ್ರು, ಭಾಳ ಚಂದ ಡೆಕೋರೇಷನ್ ಡೆಕೋರೇಟ್ ಮಾಡಿ ಒಂದು ಸ್ಟೇಜ್ ಮಾಡಿದರು. ವೇದಿಕೆ ಮೇಲೆ ಏನಪ್ಪ ಅಂತಂದ್ರೆ ಒಂದೊಂದು ಸೊಪ್ಪುಗಳು ಬಂದು ಕೂತ್ಕೊಂಡು ಬಂದು ತಮ್ಮ ತಮ್ಮ ಇರುವಂಥ ಕ್ವಾಲಿಟೀಸ್ ಹೇಳಿದ್ದು, ಏನು ಸ್ಪೆಷಲ್ ಅನ್ನೋದನ್ನು ಹೇಳಿದ್ದು, ಸ್ಪಷ್ಟವಾಗಿ ಏನು ತಪ್ಪ ತಿಗಡಿ ಇಲ್ಲದೆ ಬಹಳ ಸ್ಪಷ್ಟತೆಯಿಂದ ಅರ್ಥಗರ್ಭಿತವಾಗಿ ಮಾತನಾಡಲು ಪ್ರಾರಂಭವನ್ನು ಮಾಡಿದರು. ಸಭಿಕರು ಅಂತಂದ್ರೇನು? ನೆರೆದಿರುವಂತಹ ಎಲ್ಲ ಸಭಿಕರು ಏನಪ್ಪ ಅಂತಂದ್ರೆ ಅವುಗಳ ಮಾತನ್ನು ಕೇಳಿ, ಅವುಗಳ ಗುಣ ವಿಶೇಷತೆಗಳನ್ನು ಕೇಳಿ, ಅವಲ್ಲಿರುವಂಥ ಸ್ಪೆಷಲನ್ನು ಕೇಳಿ ಖುಷಿಯಾಗಿ ಏನು ಮಾಡಿದ್ವು ಅಂದ್ರೆ ಚಪ್ಪಾಳೆಯನ್ನು ತಟ್ತಾ ಇದ್ರು. ಮೊದಲಿಗೆ ಯಾರು ಬಂದರು ಅಂದರೆ ಹೀರೆಕಾಯಿ ಬಂತು. ಬಂದು ಏನು ಮಾಡ್ತು? ವೇದಿಕೆಯನ್ನು ಏರ್ತು, ಅಂದರೆ ವೇದಿಕೆಗೆ ಹೋಯಿತು. ನೋಡ್ರಿ, ಮೊದಲು ಹೀರೆಕಾಯಿ. ಓ ನನ್ನ ಪ್ರೀತಿಯ ಸಹೋದರರೇ, ನಾನು ಯಾರು ಬಲ್ಲಿರಾ? ನನ್ನ ಮೈ ಬಣ್ಣ ಹಸಿರು, ನೋಡಿ ಮೈಯೆಲ್ಲ ಸುಕ್ಕುಗಟ್ಟಿದೆ. ನಾನು ಭಾರತದಲ್ಲಿಯೇ ಹುಟ್ಟಿದ್ದು ಚಪ್ಪರದ ಬಳ್ಳಿಯಲ್ಲಿ ಜೋತು ಬೀಳುತ್ತೇನೆ. ನಾನೆಂದರೆ ನಿಮಗೆಲ್ಲ ತುಂಬ ಇಷ್ಟ. ನನ್ನ ಹೆಸರನ್ನು ಹೇಳಿ ಕೇಳಿದರೆ ಹಿರಿ ಹಿರಿ ಹಿಗ್ಗುತ್ತೀರಿ. ಈಗಲಾದರೂ ತಿಳಿಯಿತೆ ನಾನು ಯಾರೆಂದು? ನಾನೇ ಹೀರೆಕಾಯಿ. ನನ್ನಲ್ಲಿ ಎ ಎ ಮತ್ತು ಸಿ ಅನ್ನಾಂಗದ ಎ ಮತ್ತು ಸಿ ಅನ್ನಾಂಗದ ಜೊತೆಗೆ ಖನಿಜಾಂಶವಿದೆ.
ಇನ್ನು ಇದರ ಉಪಯೋಗ ಪಲ್ಯ, ಸಾಂಬಾರು, ಬಜ್ಜಿ, ಗೊಜ್ಜುಗಳಲ್ಲಿ ನನ್ನನ್ನು ಬಳಸುತ್ತಾರೆ. ನಾನು ಜನರಿಗೆ ರುಚಿ ಹಾಗೂ ಆರೋಗ್ಯವನ್ನು ನೀಡುತ್ತೇನೆ ಎಂದು ಹೇಳಿ ಸಭಿಕರಿಂದ ಜೋರಾದ ಚಪ್ಪಾಳೆಯನ್ನು ಗಿಟ್ಟಿಸಿತು. ನೋಡ್ರಿ, ಮೊದಲಿಗೆ ಬಂದಿದ್ದು ಯಾವುದು? ಹೀರೆಕಾಯಿ. ಪದಗಳ ಅರ್ಥಗಳನ್ನು ನೋಡೋಣ. ಮೈಯೆಲ್ಲ, ಮೈ ಪ್ಲಸ್ ಎಲ್ಲ, ಮೈಯೆಲ್ಲ. ಸುಕ್ಕುಗಟ್ಟಿದೆ. ಸುಕ್ಕುಗಟ್ಟಿದೆ ಅಂದ್ರೆ ಏನು? ಒಂಥರ ಸುಕ್ಕುಗಟ್ಟಿರ್ತದೆ. ಹೀರಿಕಾಯಿ ನೋಡ್ರಿ ಎಲ್ಲರೂ, ಅದ್ರ ಮೈ ಹೆಂಗಿರ್ತದ? ಒಂಥರ ಮುಳ್ಳು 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 ಇರ್ತದೆ. ಅದು ಎಲ್ಲಿ ಹುಟ್ಟುತ್ತದ ಅಂದ್ರೆ ಭಾರತ ದೇಶದಲ್ಲಿ ಹುಟ್ಟುತ್ತದ. ಎಲ್ಲ ಭೂಮಿಯೊಳಗೂ ಹುಟ್ಟುತ್ತದೆ, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಮೊದಲು ಹುಟ್ಟಿದ್ದು ಎಲ್ಲಿ ಅಂತಂದರೆ ಭಾರತದಲ್ಲಿ ಹುಟ್ಟಿತು. ಅದು ಹೆಂಗಿರ್ತದ ಅಂತಂದ್ರೆ ಚಪ್ಪರದ ಬಳ್ಳಿ. ಚಪ್ಪರದ ಬಳ್ಳಿ ಅಂದ್ರೆ ಗೊತ್ತಾ? ಚಪ್ಪರದ ಬಳ್ಳಿ ಅಂದ್ರೆ ಮನೆ ಮ್ಯಾಗೆಲ್ಲ ಹರಡಿರ್ತದೆ, ಹಬ್ಬಿರ್ತದೆ, ಗಿಡವಾಗಿ ಬರಂಗಿಲ್ಲ, ಅದು ಬಳ್ಳಿಯೊಳಗಿರ್ತದೆ. ಬಳ್ಳಿಗಳು ಹೆಂಗಪ್ಪ ಅಂತಂದ್ರೆ ಬಳ್ಳಿಗೆ ಒಂದು ಆಸರ ಬೇಕು, ಒಂದು ಗೋಡೆ ಆಸರ ಬೇಕು. ಅದು ಬೆಳೀತಾ ಬೆಳೀತಾ ಏನಪ್ಪ ಅಂತಂದ್ರೆ ಒಂದು ಗುಡಿಸಲ ಆಕಾರ ನಿರ್ಮಾಣ ಮಾಡ್ತದೆ. ಅದಕ್ಕೆ ಚಪ್ಪರದ ಅಂತ ಕರೀತಾರೆ. ಅದಕ್ಕೆ ತನ್ನ ತಾನದು ನಾನು ಚಪ್ಪರದ ಬಳ್ಳಿ ಅಂಥೇಳಿ ಕರ್ಕೊಂತು. ಹಿರಿ ಹಿರಿ, ಹಿರಿ ಹಿರಿ ಇದು ಏನು ಅಂತಂದ್ರೆ ಅನುಕರಣಾವ್ಯಯ. ವ್ಯಾಕರಣಾಂಶದಲ್ಲಿ ಏನಿದು? ಅನುಕರಣಾವ್ಯಯ. ಹಿಗ್ಗುತ್ತೀರಿ, ಹಿಗ್ಗುತ್ತೀರಿ ಅಂದ್ರೆ ಏನು? ಸಂತೋಷ ಪಡ್ತೀರಿ ನೀವೆಲ್ಲ. ನಂತರ ಅನ್ನಾಂಗ ಅಂತಂದ್ರೆ ಏನು? ವಿಟಮಿನ್. ಈ ಹೀರಿಕಾಯಿ ಒಳಗೆ ಏನು ವಿಟಮಿನ್ ಇರ್ತದ, ಯಾವ ಯಾವ ವಿಟಮಿನ್ಗಳು ಇರ್ತಾವು ಅಂತಂದ್ರೆ ಎ ಮತ್ತು ಸಿ ವಿಟಮಿನ್ಗಳು ಇರ್ತಾವು. ಜೊತೆಗೆ ಏನಪ್ಪ ಅಂತಂದ್ರೆ ಇದರೊಂದಿಗೆ ಕಬ್ಬಿನಾಂಶ, ಖನಿಜಾಂಶ, ಕ್ಯಾಲ್ಸಿಯಂ ಹೆಚ್ಚಿಗೆ ಇರ್ತದೆ. ಖನಿಜಾಂಶ ಅಂದ್ರೆ ಏನು? ಕ್ಯಾಲ್ಸಿಯಂ. ಖನಿಜಾಂಶ ಹೆಚ್ಚಿರುವುದರಿಂದ ಹೀರಿಕಾಯಿ ನಾವು ಪಲ್ಯ ಮಾಡ್ತೀವಿ, ಸಾಂಬಾರು, ಬಜ್ಜಿ, ಗೊಜ್ಜು, ಗೊಜ್ಜು ಮಸ್ತ್ ಇರ್ತೈತಲ್ಲ, ಗೊಜ್ಜನ್ನು ಮಾಡ್ತೀವಿ. ಹಿಂಗೆ ನಾವು ಅದನ್ನು ಉಪಯೋಗವನ್ನು ಮಾಡ್ತೀವಿ, ಈ ಥರ ಅಡುಗೆಯನ್ನು ಮಾಡ್ತೀವಿ. ಅದಕ್ಕೆ ರುಚಿ ಅಂದರೆ ಏನು? ಸಿಹಿ. ಆರೋಗ್ಯ, ಇದರ ಒಂದು ವಿರುದ್ಧ ಪದ ಏನು ಅಂದರೆ ಅನಾರೋಗ್ಯ. ಆರೋಗ್ಯ ಇದರ ವಿರುದ್ಧ ಪದ ಅನಾರೋಗ್ಯ. ಸಭಿಕರಿಂದ ಅಂದರೆ ಇಲ್ಲಿ ನೆರೆದಿರುವಂಥ ವೀಕ್ಷಕರಿಂದ ಚಪ್ಪಾಳೆಯನ್ನು ಗಿಟ್ಟಿಸಿತು. ಗಿಟ್ಟಿಸಿತು ಅಂದ್ರೇನು? ಹಾಕಿಸಿಕೊಂಡಿತು ಅಂತ ಅರ್ಥ. ನೋಡ್ರಿ, ಮೊದಲೇದು ಹೀರೆಕಾಯಿ ಬಂತು. ಬಂದಿದ್ದೇನೆ ಏನಪ್ಪ ಅಂತಂದ್ರೆ ಎಷ್ಟು ಚಂದ ತನ್ನ ಪರಿಚಯ ಮಾಡ್ಕೋತು ಅಂತಂದ್ರೆ, ಓ ನನ್ನ ಪ್ರೀತಿಯ ಸಹೋದರರೇ, ನಾನು ಯಾರು ಬಲ್ಲಿರಾ? ಬಲ್ಲಿರಾ ಅಂದ್ರೇನು ಗೊತ್ತಾ? ನೋಡ್ರಿ ನನ್ನ ಎಲ್ಲ ಅಣ್ಣ ತಮ್ಮಂದಿರೇ, ನಾನು ಯಾರು ಗೊತ್ತಾ ನಿಮಗೆ? ನನ್ನ ಮೈ ಬಣ್ಣೆಲ್ಲ ಹಸಿರಿರ್ತದ, ಮೈಯೆಲ್ಲ ಏನಾಗಿರ್ತದ? ಸುಕ್ಕು ಕಟ್ಟದ. ನಾನು ಮೊದಲು ಹುಟ್ಟಿದ್ದು ಎಲ್ಲಿ ಅಂತಂದ್ರೆ ಭಾರತ ದೇಶದಲ್ಲಿ ನಾನು ಹುಟ್ಟಿದೆ. ನಾನು ಯಾವ ರೀತಿಯೊಳಗೆ ಇರ್ತೀನಿ ಅಂತಂದ್ರೆ ಚಪ್ಪರದ ಬಳ್ಳಿಯೊಳಗೆ ಇರ್ತೀನಿ, ನಾನು ಬಳ್ಳಿಯೊಳಗೆ ಇರ್ತೀನಿ. ನಾನು ಬೆಳಿಲಿಕ್ಕೆ ನನ್ನ ನನ್ನ ಗಿಡ ನನ್ನ ಬಳ್ಳಿ ಬೆಳಿಲಿಕ್ಕೆ ಏನು ಅಂತಂದರೆ ಮತ್ತೊಂದು ಗೋಡೆಯ ಅಥವಾ ಮರದ ಒಂದು ಆಶ್ರಯ ಬೇಕು. ನಾನು ಕೆಳಗೆ ಜೋತ್ ಬೀಳ್ತೀನಿ, ಉದ್ದವಾಗಿ ಬೆಳೆದು ಜೋತ್ ಬೀಳ್ತೀನಿ. ನಿಮಗೆಲ್ಲ ನನ್ನ ಕಂಡ್ರೆ ಭಾಳ ಇಷ್ಟ ಅಲ್ಲ? ನನ್ನ ಹೆಸರು ಹೇಳಿದ್ರೆ ಸಾಕು ಖುಷಿಯಿಂದ ತೇಲಾಡ್ತೀರಿ, ಹಿರಿ ಹಿರಿ ಹಿಗ್ತೀರಿ ನೀವು. ಈಗಲಾದ್ರೂ ನಾ ಯಾರು ತಿಳಿತೆ? ನಾನೇ ಏನು ಅಂತಂದರೆ ಹೀರೆಕಾಯಿ. ನನ್ನಲ್ಲಿ ಏನು ವಿಶೇಷತೆ ಅದ ಅಂತಂದ್ರೆ, ಏನು ವಿಟಮಿನ್ಗಳದಾವು ಅಂತಂದ್ರೆ, ನನ್ನಲ್ಲಿ ಎ ವಿಟಮಿನ್ ಅದ, ಸಿ ವಿಟಮಿನ್ ಅದ, ಜೊತೆಗೆ ಅಷ್ಟೇ ಅಲ್ಲದೆ ಕ್ಯಾಲ್ಸಿಯಂ, ಕಬ್ಬಿನ ಅಂಶ, ಖನಿಜಾಂಶ ಇವೆಲ್ಲ ಇದಾವೆ. ನನ್ನನ್ನು ಯಾವ ರೀತಿ ಉಪಯೋಗ ಮಾಡ್ಕೋತಾರಂದ್ರೆ ಜನ ನನ್ನನ್ನು ಪಲ್ಯ ಮಾಡ್ತಾರೋ, ಸಾಂಬಾರು ಮಾಡ್ತಾರೆ. ಸಾಂಬಾರ್ಗೋಸ್ಕರ ಸಾಂಬಾರೊಳಗೆ ಹೀರೆಕಾಯಿ ಹೆಚ್ಚು ಹಾಕ್ತಾರೋ, ಹೀರೆಕಾಯಿ ಬಜ್ಜಿ ಮಾಡ್ತಾರೋ, ಹೀರೆಕಾಯಿ ಗೊಜ್ಜು ಮಾಡ್ತಾರೋ. ನಾನು ಜನರಿಗೆ ಭಾಳ ರುಚಿ ಮತ್ತು ಆರೋಗ್ಯವನ್ನು ನೀಡ್ತೀನಿ ಅಂಥೇಳಿ ಹೀರೆಕಾಯಿ ಏನು ಮಾಡ್ತು, ತನ್ನ ಪರಿಚಯವನ್ನು ಹೇಳಿ ಅಲ್ಲಿ ನೆರೆದಿರುವಂತಹ ಸಭಿಕರಿಂದ ಚಪ್ಪಾಳೆಯನ್ನು ಹಾಕಿಸಿಕೊಂಡಿತು. ನೆಕ್ಸ್ಟ್ ಯಾವುದೀಗ? ಹೂಕೋಸು. ಹೂಕೋಸು ಹೂಕೋಸು ಅಂದರೆ ಏನು? ಫ್ಲವರ್. ಇಲ್ಲಿ ಸೇರಿರು ಎರಡನೇದು ಯಾರು ಬಂದರು? ಹೂಕೋಸು ಬಂತು. ಇಲ್ಲಿ ಸೇರಿರುವ ಬಂಧುಗಳೇ, ಗೋಬಿ ಮಂಚೂರಿ ಎಂದರೆ ನಿಮಗೆ ಬಲು ಪ್ರೀತಿ ಅಲ್ಲವೇ? ತಿಂದಿದ್ದು ನೆನಪಿಗೆ ಬಂದು ಬಾಯಲ್ಲಿ ನೀರು ಬಂದಿರಬಹುದಲ್ಲವೇ? ಇರಲಿ, ವಿಷಯಕ್ಕೆ ಬರೋಣ. ನಾನಿಲ್ಲದೆ ಗೋಬಿ ಮಂಚೂರಿ ಸಿದ್ಧ ಆಗುವುದೇ ಇಲ್ಲ. ನಾವು ಮೂರು ಜನ ಸಹೋದರರು. ಯಾರು? ಗೆಡ್ಡೆ ಕೂಸು, ಎಲೆಕೂಸು ಮತ್ತು ಹೂಕೋಸು ಎಂದು ನಮ್ಮನ್ನು ಕರೆಯುತ್ತಾರೆ. ಸೂಪ್, ಹುಳಿ, ಪಲ್ಯ, ಪರೋಟ್, ಗೋಬಿ ಮಂಚೂರಿ, ಪಕೋಡ ಮುಂತಾದ ಅಡುಗೆಗಳಿಗೆ ನಾವು ಬೇಕು. ನನ್ನ ಸೇವನೆಯಿಂದ ರಕ್ತಶುದ್ಧಿ, ಚರ್ಮ ರೋಗಗಳು ದೂರವಾಗುತ್ತವೆ. ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ. ನನ್ನನ್ನು ಸೇವಿಸಿ ಆರೋಗ್ಯದಿಂದಿರಿ ಎಂದು ಹೇಳಿ ತನ್ನ ಮಾತನ್ನು ಮುಗಿಸಿತು. ನೋಡ್ರಿ, ಬಂಧುಗಳೇ ಅಂತಂದ್ರೆ ಏನು? ಬಾಂಧವರೇ, ನನ್ನ ನೆಂಟರೇ ಅಂತ ಅರ್ಥ. ಗೋಬಿ ಮಂಚೂರಿ ನಿಮಗೆಲ್ಲ ಗೊತ್ತಾದ ಗೋಬಿ ಮಂಚೂರಿ ಅಂದರೆ ಏನು ಅಂತ ಹೇಳಿ. ನೆಕ್ಸ್ಟ್ ನೋಡ್ರಿ, ನಾನಿಲ್ಲದೆ, ನಾನು ಪ್ಲಸ್ ಇಲ್ಲದೆ, ನಾನಿಲ್ಲದೆ, ಸಿದ್ಧ, ತಯಾರು. ಗೆಡ್ಡೆ ಕೂಸು, ಎಲೆ ಕೂಸು, ಹೂ ಕೂಸು. ಗೆಡ್ಡೆ ಕೂಸು ಅಂತ ಬರ್ತಾವೆ, ಹಸಿರು ಗೆಡ್ಡೆ ಬರ್ತಾವೆ, ಕೆಂಪು ಗಡ್ಡೆ, ರೆಡ್ ಏನೋ ಅಂತಿರಲ್ಲ ಅದು. ಆಮೇಲೆ ಎಲೆ ಕೂಸು ಅಂತ ಬರ್ತದೆ, ಸುತ್ತಲೂ ಎಲೆ ಇರುತ್ತೆ, ನಡ್ಕಡೆ ಒಂದು ಇದು ಇರುತ್ತೆ. ಆಮೇಲೆ ಹೂಕೋಸು, ಫ್ಲವರ್. ಸೂಪ್ ಗೊತ್ತದ? ಫಸ್ಟ್ ನೀವೆಲ್ಲ ಹೋಟ್ಲಿಗೆ ಹೋದ ತಕ್ಷಣ ಮೊದ್ಲು ಏನು ಆರ್ಡ್ರ್ ಮಾಡ್ತೀರಂದ್ರೆ ಒಂದು ಸೂಪ್ ಕೊಡ್ರಿ, ಇನ್ನು ಉಳಿದಿಲ್ಲ ಆಮೇಲೆ ಆರ್ಡ್ರ್ ಮಾಡ್ತೀನಿ ಅಂತ ಹೇಳ್ತೀರಿ ನೀವು, ಗೊತ್ತಲ್ಲ ಸೂಪ್ ಅಂತೇಳಿ ಅದು. ಆಮೇಲೆ ಹುಳಿ ಮಾಡ್ತಾರೆ, ಪಲ್ಯ, ಪರೋಟ, ಗೋಬಿ, ಪಕೋಡ ಅಂತಂದ್ರೇನು ಅದು ಒಂದು ರೀತಿ ಬ ಎಣ್ಣೆಯ ಎಣ್ಣೆಯಿಂದ ಮಾಡುವಂತಹ ಒಂದು ಪದಾರ್ಥ, ಎಣ್ಣೆ ಕರಿದು ಮಾಡುವಂತಹ ಒಂದು ಪದಾರ್ಥ.
ಆರೋಗ್ಯದಿಂದಿರಿ, ಆರೋಗ್ಯದಿಂದ ಪ್ಲಸ್ ಇರಿ, ಆರೋಗ್ಯದಿಂದಿರಿ ಅಂಥೇಳಿ ಹೇಳ್ತದೆ ನೋಡ್ರಿ. ಈಗ ಎರಡನೇದು ಹೂಕೋಸು, ಇದರ ವಿವರಣೆಯನ್ನು ಮಾಡ್ತೀನಿ ನೋಡಿ. ಎರಡನೇದು ಬಂತು ಹೀರೆಕಾಯಿ ಹೋಯಿತು, ನೆಕ್ಸ್ಟ್ ಯಾವ್ದು ಬಂತು? ಹೂಕೋಸು ಬಂತು. ನೋಡ್ರಪ್ಪ, ಇಲ್ಲಿ ಸೇರುವಂತಹ ಎಲ್ಲ ನನ್ನ ನೆಂಟರಿಷ್ಟರೇ, ಬಂಧುಗಳೇ, ನಿಮಗೆಲ್ಲರಿಗೂ ಗೋಬಿ ಮಂಚೂರಿ ಅಂದ್ರೆ ಭಾಳ ಇಷ್ಟ ಅಲ್ಲ? ಲಾಕ್ಡೌನ್ ಟೈಮ್ದೊಳಗೆ ರೋಡ್ ಸೈಡ್ ಸಿಗುವಂಥ ಗೋಬಿ ಮಂಚೂರಿ ನೀವೆಲ್ಲ ಭಾಳ ಮಿಸ್ ಮಾಡ್ಕೊಂಡ್ರಿ ಅಲ್ವಾ? ತಿಂದಿದ್ದ ನೆನಪಿಗೆ ಬಂದಿರ್ಬೋದಲ್ಲ, ಬಾಯಾಗ ನೀರು ಬಂದಿರಬಹುದಲ್ಲ. ನನಗನ್ನಿಸ್ತು ಮೋಸ್ಟ್ಲಿ ನಿಮಗೂ ಏನಪ್ಪ ಅಂತಂದ್ರೆ ಈಗ ಪಾಠ ಕೇಳೋರಿಗೂ ವಿಡಿಯೋ ಕೇಳೋರಿಗೂ ಬಾಯೊಳಗೆ ನೀರು ಬಂದಿರಬಹುದು. ಇರಲಿ, ವಿಷಯಕ್ಕೆ ಬರೋಣ. ನಾನಿಲ್ದ ಅಂದ್ರೆ ಹೂಕೋಸಿಲ್ಲ ಗೋಬಿ ಮಂಚೂರಿ ಮಾಡಕ್ಕೆ ಬರಂಗಿಲ್ಲ, ಫ್ಲವರ್ ಇಲ್ದ ಗೋಬಿ ಮಂಚೂರಿ ಮಾಡಕ್ಕೆ ಬರಂಗಿಲ್ಲ. ಈ ಗೋಬಿ ಮಂಚೂರಿಗೆ ಏನಪ್ಪ ಅಂತಂದ್ರೆ ಮೂರು ಜನ ಅಣ್ಣ ತಮ್ಮಂದಿರಿದಾರೆ. ಯಾರ್ಯಾರು? ಗೆಡ್ಡೆ ಕೂಸೈತಿ, ಎಲೆ ಕೂಸು ಐತಿ, ಆಮೇಲೆ ಹೂಕೋಸು ಅಂತೇಳಿ ಮೂರು ಜನ ಕರೀತಾರೆ. ಗೆಡ್ಡೆಕೋಸು, ಎಲೆಕೋಸು ಎಲೆಕೋಸು ಮತ್ತು ಹೂಕೋಸು ಅಂಥೇಳಿ. ನಂತರ ಈ ಒಂದು ಗೆಡ್ಡೆಕೋಸು, ಎಲೆಕೋಸು, ಹೂಕೋಸುಗಳಿಂದ ಸೂಪ್ ತಯಾರು ಮಾಡ್ತಾರೆ, ಹುಳಿ ತಯಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಪರೋಟ ಮಾಡ್ತಾರೆ, ಗೋಬಿ ಮಂಚೂರಿ ಮಾಡ್ತಾರೆ, ಪಕೋಡ ಮಾಡ್ತಾರೆ, ವೆರೈಟಿ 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 ಅಡುಗೆ ಮಾಡ್ತಾರೆ, ಪಲಾವ್ಗೆ ಹಾಕ್ತಾರೆ, ಎಲ್ಲದಕ್ಕೂ ಹಾಕ್ತಾರೆ. ಯಾಕೆ? ನನ್ನನ್ನು ಸೇವನೆ ಮಾಡೋದರಿಂದ, ನನ್ನನ್ನು ತಿನ್ನೋದರಿಂದ, ನನ್ನನ್ನು ನಾನಲ್ಲ, ಹೂವನ್ನು ಹೂಕೋಸನ್ನು ತಿನ್ನುವುದರಿಂದ ಏನಾಗ್ತದಂದ್ರೆ ನಮ್ಮ ದೇಹದ ರಕ್ತ ಏನಾಕತಿ? ಶುದ್ಧವಾಗ್ತತಿ. ಆಮೇಲೆ ನಮಗೇನಾದರೂ ಸ್ಕಿನ್ ಪ್ರಾಬ್ಲಮ್ ಇದ್ರೆ, ಚರ್ಮದ ರೋಗಗಳಿದ್ರೆ ಅವೆಲ್ಲ ಏನಾಗ್ತಾವು? ಬರುವುದಿಲ್ಲ. ನಿಮ್ಮ ಸೇವೆಗೆ ನಾನು ಭಾಳ ಸದಾ ಸಿದ್ಧನಾಗಿರ್ತೀನಿ. ನನ್ನನ್ನು ತಿಂದು ನೀವೆಲ್ಲ ಆರೋಗ್ಯದಿಂದ ಇರಿ, ಸಂತೋಷದಿಂದ ಇರಿ, ನೂರು ವರ್ಷಗಳ ಕಾಲ ಸುಖವಾಗಿರಿ ಎಂದು ಹೇಳಿ ಹೂಕೋಸು ಏನು ಮಾಡ್ತು? ತನ್ನ ಮಾತನ್ನು ಮುಗಿಸಿತು. ಸಭಿಕರೆಲ್ಲ ಹೋ ಅಂಥೇಳಿ ಚೀರಿ ಚಪ್ಪಾಳೆಯನ್ನು ತಟ್ಟಿದರು. ಮುಂದಿನ ಅವಧಿಯೊಳಗೆ ಮುಂದಿನ ತರಕಾರಿಗಳ ಬಗ್ಗೆ ತಿಳಿಯೋಣ. ಧನ್ಯವಾದಗಳು.